ಅರೆ ಅರೆ ತಮ್ಮ, ಓಂ ಶಾಂತಿ. ಸರ್ವರ ಸದ್ಗತಿದಾತ ಒಬ್ಬ ತಂದೆಯಾಗಿದ್ದಾರೆ. ತಂದೆಯಂತಹ ನಿಷ್ಕಾಮ ಸೇವೆಯನ್ನು ಮತ್ಯಾರೂ ಮಾಡುವುದಕ್ಕೆ ಸಾಧ್ಯವಿಲ್ವಂತೆ. ಎದರಿ ಬದುಕಬೇಕಾಗಿರುವುದು ನಮ್ಮನ್ನು ಸೃಷ್ಟಿಸಿದ ಭಗವಂತನಿಗೆ ಹೊರತು ಕಣ್ಣಿಗೆ ಕಾಣದೆ ನಮ್ಮ ಬಗ್ಗೆ ಮಾತನಾಡುವ ಜನರಿಗಲ್ಲ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಹೊಸ ಪ್ರಪಂಚ ಸ್ಥಾಪನೆ ಮಾಡುವುದಕ್ಕಾಗಿ ತಂದೆಯು ಯಾವ ಶ್ರಮ ಪಡಬೇಕಾಗತ್ತೆ ಗೊತ್ತಾ? ಒಮ್ಮೆ ಅಜಾಮಿಳರಂತಹ ಪಾಪಿಗಳನ್ನು ಪುನಃ ಲಕ್ಷ್ಮೀನಾರಾಯಣರಂತೆ ಪೂಜ್ಯ ದೇವಿ ದೇವತೆಗಳನ್ನಾಗಿ ಮಾಡುವ ಶ್ರಮ ತಂದೆ ಪಡಬೇಕಾಗತ್ತೆ. ತಂದೆಯು ನೀವು ಮಕ್ಕಳನ್ನ ದೇವತೆಗಳನ್ನಾಗಿ ಮಾಡುವ ಶ್ರಮ ಪಡ್ತಾರೆ. ಉಳಿದ ಎಲ್ಲ ಆತ್ಮಗಳು ಹಿಂತಿರುಗಿ ಶಾಂತಿಧಾಮಕ್ಕೆ ಹೋಗುತ್ತಾರೆ. ಪ್ರತಿಯೊಬ್ಬರೂ ತಮ್ಮ ಲೆಕ್ಕಾಚಾರವನ್ನ ಸಮಾಪ್ತಿ ಮಾಡಿ ಯೋಗ್ಯರಾಗಿ ಹಿಂತಿರುಗಿ ಮನೆಗೆ ಹೋಗ್ಬೇಕು. ಓಂ ಶಾಂತಿ. ಅಣ್ಣ, ಇಂದಿನ ಗೀತೆಯಾಗಿದೆ, ಈ ಪಾಪದ ಪ್ರಪಂಚದಿಂದ ದೂರ ಕರೆದುಕೊಂಡು ಹೋಗಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಗೀತೆಯನ್ನ ಕೇಳಿದ್ರು. ಮಕ್ಕಳಿಗೆ ಗೊತ್ತಿದೆ ಇದು ಪಾಪದ ಪ್ರಪಂಚವಾಗಿದೆ. ಹೊಸ ಪ್ರಪಂಚವು ಪುಣ್ಯದ ಪ್ರಪಂಚವಾಗಿರುತ್ತೆ. ಅಲ್ಲಿ ಯಾವುದೇ ಪಾಪವಾಗೋದಿಲ್ಲ. ಅದು ರಾಮರಾಜ್ಯ, ಇದು ರಾವಣ ರಾಜ್ಯವಾಗಿದೆ. ಈ ರಾವಣ ರಾಜ್ಯದಲ್ಲಿ ಎಲ್ಲರೂ ಪತಿತ ದುಃಖಿಯಾಗಿದ್ದಾರೆ.
ತಂದೆ ಹೇಳ್ತಾರೆ, ಈಗ ನಿಮಗೆ ವಾಪಸ್ ಹೋಗಬೇಕು. ಎಲ್ಲ ಧರ್ಮದವರು ಶಾಂತಿಧಾಮ ನಿರ್ವಾಣಧಾಮಕ್ಕೆ ಹೋಗಬೇಕು. ಅಲ್ಲಿ ಎಲ್ಲ ಆತ್ಮಗಳು ಶಾಂತಿಯಲ್ಲಿರುತ್ತಾರೆ. ಬೇಹದ್ದಿನ ತಂದೆ ಯಾರು ರಚಯಿತನಾಗಿದ್ದಾರೆಯೋ ಅವರೇ ಬಂದು ಎಲ್ಲರಿಗೆ ಮುಕ್ತಿ ಹಾಗೂ ಜೀವನ್ ಮುಕ್ತಿಯನ್ನ ಕೊಡ್ತಾರೆ. ಅಂದಮೇಲೆ ಎಲ್ಲ ಮಹಿಮೆಯು ಒಬ್ಬ ಗಾಡ್ ಫಾದರ್ಗೆ ಮಾಡಬೇಕು. ಅವರೇ ಬಂದು ಎಲ್ಲರ ಸೇವೆ ಮಾಡ್ತಾರೆ. ಅಂದಮೇಲೆ ಅವರನ್ನೇ ನೆನಪು ಮಾಡಬೇಕು. ಸ್ವಯಂ ತಂದೆನೇ ತಿಳಿಸ್ತಾರೆ, ನಾನು ದೂರ ದೇಶದ ಪರಂಧಾಮದ ನಿವಾಸಿ. ಎಲ್ಲದಕ್ಕಿಂತ ಮೊದಲು ಯಾವ ಆದಿ ಸನಾತನ ದೇವಿ ದೇವತೆಯ ಧರ್ಮವಿತ್ತೋ ಅದು ಈಗಿಲ್ಲ. ಆ ಕಾರಣ ನನ್ನನ್ನು ಕರೀತಾರೆ. ನಾನು ಬಂದೆಲ್ಲ ಮಕ್ಕಳನ್ನು ಪುನಃ ಕರ್ಕೊಂಡೋಗ್ತೀನಿ. ಈಗ ಹಿಂದೂ ಎಂದು ಯಾವುದೇ ಧರ್ಮವಿಲ್ಲ. ಮೂಲತಃ ಅದು ದೇವಿ ದೇವತಾ ಧರ್ಮ. ಆದರೆ ಪವಿತ್ರವಾಗಿರದೇ ಇರುವ ಕಾರಣ ಅಥವಾ ಅಪವಿತ್ರರಾಗುವ ಕಾರಣ ತಮ್ಮನ್ನ ದೇವತೆಗಳ ಬದಲಾಗಿ ಹಿಂದೂಗಳು ಅಂತ ಹೇಳ್ತಾರೆ. ಹಿಂದೂ ಧರ್ಮ ಸ್ಥಾಪನೆ ಮಾಡುವವರು ಯಾರೂ ಇಲ್ಲ. ಸರ್ವಶಾಸ್ತ್ರ ಶಿರೋಮಣಿ ಗೀತೆ ಅದನ್ನ ಭಗವಂತನೇ ಹೇಳ್ತಾರೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಯಾವ ವ್ಯಕ್ತಿಯು ಕೆಟ್ಟ ದಿನಗಳನ್ನು ತನ್ನ ಜೀವನದಲ್ಲಿ ನೋಡಿರುತ್ತಾನೆ, ಅವನು ಎಂದಿಗೂ ಬೇರೆಯವರಿಗೆ ಕೆಟ್ಟದನ್ನ ಬಯಸೋದಿಲ್ಲ.
ಈಗ ತಂದೆಯನ್ನ ಅನುಸರಿಸಿ ಅಂತ ಹೇಳಲಾಗತ್ತೆ. ನೀವೆಲ್ಲ ಆತ್ಮಗಳು ನನ್ನನ್ನು ಅನುಸರಿಸಬೇಕಾಗಿದೆ. ನನ್ನೊಬ್ಬನನ್ನೇ ನೆನಪು ಮಾಡಿದರೆ ನಿಮ್ಮ ಪಾಪಗಳು ಯೋಗಾಗ್ನಿಯಲ್ಲಿ ಭಸ್ಮವಾಗತ್ತೆ. ಇದಕ್ಕೆ ಯೋಗಾಗ್ನಿ ಅಂತ ಹೇಳಲಾಗತ್ತೆ. ನೀವು ಸತ್ಯ ಸತ್ಯ ಬ್ರಾಹ್ಮಣರಾಗಿದ್ದೀರಾ. ಕಾಮಚಿತೆಯಿಂದ ಇಳಿದು ಜ್ಞಾನಚಿತೆಯ ಮೇಲೆ ಕುಳಿತುಕೊಂಡಿದ್ದೀರಾ. ಇದನ್ನ ಒಬ್ಬ ತಂದೆನೇ ತಿಳಿಸ್ತಾರೆ. ಕ್ರೈಸ್ತ, ಬುದ್ಧ ಮೊದಲಾದವರೆಲ್ಲರೂ ಒಬ್ಬ ತಂದೆಯನ್ನೇ ನೆನಪು ಮಾಡ್ತಾರೆ. ಆದರೆ ಅವರನ್ನ ಯಥಾರ್ಥವಾಗಿ ತಿಳ್ಕೊಂಡಿಲ್ಲ. ಈಗ ನೀವು ಆಸ್ತಿಕರಾಗಿದ್ದೀರಾ. ನೀವು ತಂದೆಯ ಮೂಲಕ ರಚಯಿತ ಮತ್ತು ರಚನೆಯನ್ನ ಅರ್ಥ ಮಾಡ್ಕೊಂಡಿದ್ದೀರಾ. ಋಷಿಮುನಿಗಳೆಲ್ಲರೂ ನೇತಿ ನೇತಿ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ರು. ಸ್ವರ್ಗವು ಸತ್ಯಖಂಡ, ಅಲ್ಲಿ ದುಃಖದ ಹೆಸರೇ ಇಲ್ಲ. ಇಲ್ಲಿ ಬಹಳ ದುಃಖವಿದೆ, ಆಯಸ್ಸು ಬಹಳ ಕಡಿಮೆ ಇದೆ. ದೇವತೆಗಳಿಗೆ ದೀರ್ಘಾಯಸ್ಸಿರುತ್ತೆ, ಅವರು ಪವಿತ್ರ ಯೋಗಿಗಳಾಗಿರ್ತಾರೆ. ಇಲ್ಲಿ ಅಪವಿತ್ರ ಭೋಗಿಗಳಿದ್ದಾರೆ. ಏಣಿಯನ್ನ ಇಳಿಯುತ್ತಾ ಇಳಿಯುತ್ತಾ ಆಯಸ್ಸು ಕಡಿಮೆ ಆಗುತ್ತಾ ಹೋಗುತ್ತೆ, ಅಕಾಲ ಮೃತ್ಯು ಆಗತ್ತೆ. ತಂದೆ ನಮ್ಮನ್ನು ಈ ರೀತಿ ಮಾಡ್ತಾರೆ. ಇಪ್ಪತ್ತೊಂದು ಜನ್ಮಗಳವರೆಗೆ ಎಂದೂ ರೋಗಿಯಾಗೋದಿಲ್ಲ ಅಂದಮೇಲೆ ಇಂಥ ತಂದೆಯಿಂದ ಆಸ್ತಿಯನ್ನ ತೆಗೆದುಕೊಳ್ಬೇಕಲ್ವಾ ಅಂತ ಬಾಬಾ ಹೇಳ್ತಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ನೀವು ಗೃಹಸ್ಥ ಆಶ್ರಮದವರಾಗಿದ್ದೀರಿ, ಭಕ್ತಿಯನ್ನ ನೀವೇ ಮಾಡಬೇಕಾಗಿದೆ. ತಂದೆಯು ಬಂದು ಭಕ್ತಿಯ ಫಲ ಸದ್ಗತಿಯನ್ನ ನೀಡ್ತಾರೆ. ಧರ್ಮವೇ ಶಕ್ತಿ ಎಂದು ಹೇಳಲಾಗುತ್ತೆ. ತಂದೆಯು ಧರ್ಮ ಸ್ಥಾಪನೆ ಮಾಡ್ತಾರೆ. ನೀವು ಇಡೀ ವಿಶ್ವದ ಮಾಲೀಕರಾಗ್ತೀರಿ. ತಂದೆಯಿಂದ ನಿಮಗೆ ಎಷ್ಟೊಂದು ಶಕ್ತಿಯ ಸಿಗುತ್ತೆ. ಒಬ್ಬ ಸರ್ವಶಕ್ತಿವಂತ ತಂದೆ ಬಂದು ಎಲ್ಲರ ಸದ್ಗತಿಯನ್ನ ಮಾಡ್ತಾರೆ. ಮತ್ಯಾರು ಸದ್ಗತಿಯನ್ನ ಕೊಡಲು ಸಾಧ್ಯವಿಲ್ಲ, ಪಡೆಯಲು ಸಾಧ್ಯವೇ ಇಲ್ಲ. ಇಲ್ಲಿ ವೃದ್ಧಿ ಹೊಂದುತ್ತಿರುತ್ತಾರೆ, ಹಿಂತಿರುಗಿ ಯಾರು ಹೋಗಲು ಸಾಧ್ಯವಿಲ್ಲ. ತಂದೆ ತಿಳಿಸುತ್ತಾರೆ, ನಾನು ಎಲ್ಲ ಧರ್ಮಗಳ ಸೇವಕರಾಗಿದ್ದೇನೆ, ನಾನು ಬಂದು ಎಲ್ಲರಿಗೂ ಸದ್ಗತಿ ಕೊಡ್ತೇನೆ. ಸತ್ಯುಗಕ್ಕೆ ಸದ್ಗತಿ ಎಂದು ಹೇಳಲಾಗುತ್ತೆ. ಮುಕ್ತಿಯು ಶಾಂತಿಧಾಮದಲ್ಲಿದೆ ಅಂದಾಗ ಎಲ್ಲರಿಗಿಂತ ಹಿರಿಯರು ಯಾರಾದರೂ? ತಂದೆ ತಿಳಿಸ್ತಾರೆ, ಹೇ ಆತ್ಮಗಳೇ, ತಾವೆಲ್ಲರೂ ಸಹೋದರರಾಗಿದ್ದೀರಿ. ಎಲ್ಲರಿಗೂ ತಂದೆಯಿಂದ ಆಸ್ತಿ ಸಿಗುತ್ತೆ. ನಾನು ಬಂದು ಎಲ್ಲರನ್ನೂ ತಮ್ಮ ತಮ್ಮ ವಿಭಾಗದಲ್ಲಿ ಕಳುಹಿಸಲು ಯೋಗ್ಯರನ್ನಾಗಿ ಮಾಡ್ತೇನೆ. ಯೋಗ್ಯರಾಗದಿದ್ದರೆ ಶಿಕ್ಷೆಗಳನ್ನು ಅನುಭವಿಸಬೇಕಾಗುತ್ತೆ. ಲೆಕ್ಕಾಚಾರವನ್ನು ಸಮಾಪ್ತಿ ಮಾಡಿ ಹಿಂತಿರುಗಿ ಹೋಗುತ್ತಾರೆ. ಅದು ಶಾಂತಿಧಾಮ ಮತ್ತು ಅದು ಸುಖಧಾಮವಾಗಿದೆ.
ಡಬಲ್ ಅಹಿಂಸಕರಾಗಿ ಯೋಗ ಬಲದಿಂದ ನರಕವನ್ನ ಸ್ವರ್ಗವನ್ನಾಗಿ ಮಾಡಬೇಕು. ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುವ ಪುರುಷಾರ್ಥ ಮಾಡಬೇಕು. ಒಬ್ಬ ತಂದೆಯನ್ನ ಸಂಪೂರ್ಣ ಅನುಸರಿಸಬೇಕು. ಸತ್ಯ ಸತ್ಯ ಬ್ರಾಹ್ಮಣರಾಗಿ ಯೋಗಾಗ್ನಿಯಿಂದ ವಿಕರ್ಮಗಳನ್ನ ಭಸ್ಮ ಮಾಡಬೇಕು. ಎಲ್ಲರನ್ನೂ ಕಾಮಚಿತೆಯಿಂದ ಇಳಿಸಿ ಜ್ಞಾನ ಚಿತೆಯ ಮೇಲೆ ಕುಳ್ಳರಿಸ್ಬೇಕಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಇದು ಈಶ್ವರೀಯ ವಿಶ್ವವಿದ್ಯಾಲಯವಾಗಿದೆ. ಇಂತಹ ವಿಶ್ವವಿದ್ಯಾಲಯ ಬೇರೆ ಯಾವುದೂ ಇಲ್ಲ.
ಇಲ್ಲಿ ಈಶ್ವರ ಬಂದು ಇಡೀ ವಿಶ್ವವನ್ನ ಪರಿವರ್ತನೆ ಮಾಡ್ತಾರೆ, ನರಕದಿಂದ ಸ್ವರ್ಗವನ್ನಾಗಿ ಮಾಡ್ತಾರೆ. ಆ ಸ್ವರ್ಗದಲ್ಲಿ ನೀವು ರಾಜ್ಯವನ್ನ ಮಾಡ್ತೀರಿ. ಈಗ ತಂದೆ ತಿಳಿಸ್ತಾರೆ, ನನ್ನನ್ನ ನೆನಪು ಮಾಡಿ, ಆಗ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗ್ತೀರಿ. ಇವರು ತಂದೆಯ ಭಾಗ್ಯಶಾಲಿ ರಥವಾಗಿದ್ದಾರೆ. ಇವರಲ್ಲಿ ತಂದೆಯು ಬಂದು ಪ್ರವೇಶ ಮಾಡ್ತಾರೆ. ಶಿವ ಜಯಂತಿಯನ್ನು ಯಾರೂ ತಿಳಿದುಕೊಂಡಿಲ್ಲ. ಅವರಂತೂ ಪರಮಾತ್ಮ ನಾಮರೂಪದಿಂದ ಭಿನ್ನವಾಗಿದ್ದಾರೆ ಎಂದು ಹೇಳ್ಬಿಡ್ತಾರೆ. ಯಾವುದೇ ವಸ್ತುವು ನಾಮರೂಪದಿಂದ ಭಿನ್ನವಾಗಿರೋದಿಲ್ಲ. ಇದು ಭೂಮಿಯಾಗಿದೆ ಎಂದು ಹೇಳುತ್ತಾರೆ ಎಂದರೆ ಇದು ಸಹ ಹೆಸರಾಯ್ತಲ್ವೇ? ಬಲೆ ಆಕಾಶವಿದೆ, ಆದರೆ ಅದು ಹೆಸರಾಗಿದೆ ಅಂದ ಮೇಲೆ ತಂದೆಗೂ ಹೆಸರಿದೆ. ಅದು ಕಲ್ಯಾಣಕಾರಿ. ಭಕ್ತಿ ಮಾರ್ಗದಲ್ಲಿ ಇವರಿಗೆ ಅನೇಕ ಹೆಸರುಗಳನ್ನ ಇಟ್ಟಿದ್ದಾರೆ. ಬಬುಲ್ನಾಥ್ ಎಂದು ಹೇಳ್ತಾರೆ. ಅವರು ಬಂದು ಕಾಮದ ಕತ್ತಿಯಿಂದ ಬಿಡಿಸಿ ಪಾವನರನ್ನಾಗಿ ಮಾಡುತ್ತಾರೆ. ನಿವೃತ್ತಿ ಮಾರ್ಗದವರು ಬ್ರಹ್ಮವನ್ನು ಪರಮಾತ್ಮ ಎಂದು ತಿಳಿಯುತ್ತಾರೆ, ಅವರನ್ನೇ ನೆನಪು ಮಾಡ್ತಾರೆ. ಅಣ್ಣ, ಬಾಬಾ ನಮಗೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ನಿಸ್ವಾರ್ಥ ಮತ್ತು ನಿರ್ವಿಕಲ್ಪ ಸ್ಥಿತಿಯಿಂದ ಸೇವೆ ಮಾಡುವಂತಹ ಸಫಲತಾ ಮೂರ್ತಿ ಭವ. ಸೇವೆಯಲ್ಲಿ ಸಫಲತೆಯ ಆಧಾರ ನಿಮ್ಮ ನಿಸ್ವಾರ್ಥ ಮತ್ತು ನಿರ್ವಿಕಲ್ಪ ಸ್ಥಿತಿಯಾಗಿದೆ. ಈ ಸ್ಥಿತಿಯಲ್ಲಿ ಇರುವವರು ಸೇವೆ ಮಾಡುತ್ತಾ ಸ್ವಯಂ ಕೂಡ ಸಂತುಷ್ಟ ಮತ್ತು ಹರ್ಷಿತವಾಗಿರುತ್ತಾ ಮತ್ತು ಅವರಿಂದ ಬೇರೆಯವರು ಸಹ ಸಂತುಷ್ಟವಾಗಿರ್ತಾರೆ. ಸೇವೆಯಲ್ಲಿ ಸಂಘಟನೆ ಇರುತ್ತೆ ಮತ್ತು ಸಂಘಟನೆಯಲ್ಲಿ ಭಿನ್ನ ಭಿನ್ನ ವಿಚಾರವಿರುತ್ತೆ. ಆದ್ರೆ ಅನೇಕ ಅನೇಕತೆಯಲ್ಲಿ ತಬ್ಬಿಬ್ಬಾಗಬೇಡಿ. ಹೀಗೆ ಯೋಚಿಸಬೇಡಿ, ಯಾರದನ್ನ ಒಪ್ಪಬೇಕು, ಯಾರದನ್ನ ಒಪ್ಪಬಾರದು. ನಿಸ್ವಾರ್ಥ ಮತ್ತು ನಿರ್ವಿಕಲ್ಪ ಭಾವದಿಂದ ನಿರ್ಣಯ ತೆಗೆದುಕೊಳ್ಳಿ. ಆಗ ಯಾವುದೇ ವ್ಯರ್ಥ ಸಂಕಲ್ಪ ಬರೋದಿಲ್ಲ ಮತ್ತು ಸಫಲತಾ ಮೂರ್ತಿಯಾಗಿ ಬಿಡುವಿರಿ. ಸ್ಲೋಗನ್ ಆಗಿದೆ, ಈಗ ಸಕಾಶದ ಮೂಲಕ ಬುದ್ಧಿಯನ್ನ ಪರಿವರ್ತನೆ ಮಾಡುವ ಸೇವೆಯನ್ನ ಪ್ರಾರಂಭ ಮಾಡಿ. ಓಂ ಶಾಂತಿ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.